ಅವರು ಈಗೇನು ಗೋಕಾಕ್ ಬಸ್ ಡಿಪೋ ನೋಡ್ತೀರಿ, ಅದರ ಮೇಲೆ ಈಗೇನು ಹೊಸ ನಾಮಕರಣ ಮಾಡಿದ್ದಾರೆ ಅಂಬೇಡ್ಕರ್ ನಗರ ಅಂತೇಳಿ, ಅದು ಮೂಲತಃವಾಗಿ ಅಲ್ಲಿರುವಂತಹ ಎಲ್ಲಾ ಜನ ಸೇರಿಕೊಂಡು ಪ್ರೀತಿಯಿಂದ ಇಟ್ಟಂತ ಹೆಸರು ಏನಾದ್ರು ಇದ್ರೆ ಅದು ನಿಂಗಯ್ಯ ನಗರ ಅಂತ ಅನ್ನೋದನ್ನ ನಾವು ಯಾರು ಕೂಡ ಮರ್ತಿಲ್ಲ, ಮರೆಯೋದು ಇಲ್ಲ. ಯಾಕಂದ್ರೆ ಭಾಷಣ ಮಾಡಿ ಎದ್ದೋಗೋರು ಬಹಳ ಜನ ರಾಜಕಾರಣಿಗಳದಾರೆ, ಆದ್ರೆ ಬಿದ್ದವರನ್ನ ಮೇಲೆತ್ತುವಂತಹ ಸತ್ಯಶುದ್ಧ ಕಾಯಕ ಮಾಡಿದವರಲ್ಲಿ ಯಾರಾದರೂ ಮೇಲ್ಪಂಕ್ತಿಯಲ್ಲಿ ಉಳಿತಾರೆ ಅಂತಂದ್ರೆ ಅದು ನಿಂಗಯ್ಯ ಸ್ವಾಮಿ ಪೂಜಾರಿ ಅವರು. ಅತ್ಯಂತ ಬಡ ಕುಟುಂಬದಲ್ಲಿ ಜನಿಸುವ ಮೂಲಕವಾಗಿ ಸಾಕಷ್ಟು ಕಷ್ಟಗಳನ್ನ ಅವರು ಉಂಡ್ರೂ ಕೂಡ ಸಮಾಜದ ಏಳಿಗೆಗಾಗಿ ದುಡಿದವರು ನಿಂಗಯ್ಯ ಸ್ವಾಮಿ ಪೂಜಾರಿ ಅವರು. ನಗರಸಭೆಯನ್ನ ಅತಿ ದೀರ್ಘಕಾಲ ಮುನ್ನಡೆಸಿದವರು ನಿಂಗಯ್ಯ ಸ್ವಾಮಿ ಪೂಜಾರಿ ಅವರು. ಅವರು ಕಾಲಘಟ್ಟದಲ್ಲಿ ಮಾಡಿದಂತಹ ಕಾರ್ಯಗಳನ್ನ ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ನಿಂಗಯ್ಯ ಸ್ವಾಮಿ ಪೂಜಾರಿ ಅವರು ಕೇವಲ ಸಮಾಜ ಸೇವೆಗೆ ಮಾತ್ರ ತಮ್ಮನ್ನು ತಾವು ಮೀಸಲಾಗಿಡ್ಲಾರ್ದೆ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗಿ ಹಾಗೆ ಕಲೆ ಮತ್ತು ಸಾಹಿತ್ಯವನ್ನ ಉಳಿಸುವಂತಹ ಕಾರ್ಯವನ್ನು ಈ ನಾಡಿನಲ್ಲಿ ಯಾರಾದರೂ ಅತಿ ಹೆಚ್ಚಿನ ಕಾಲ ಮಾಡಿದ್ರೆ ಅದು ನಿಂಗಯ್ಯ ಸ್ವಾಮಿ ಪೂಜಾರಿ ಅವರು ಅನ್ನೋದನ್ನ ನಾವು ಯಾರು ಕೂಡ ಬರ್ಲಿಕ್ಕೆ ಆಗೋದಿಲ್ಲ. ಅವರು ಸ್ತ್ರೀ ಪಾತ್ರಧಾರಿಯಾಗಿ ವೇದಿಕೆ ಮೇಲೆ ಬಂದ್ರು ಅಂತಂದ್ರೆ ಯಾರಿಗೂ ಕೂಡ ಅರ್ಥ ಆಗ್ತಿರ್ಲಿಲ್ಲ ಅವರು ನಿಂಗಸ್ವಾಮಿ ಪೂಜಾರಿ ಅವರು ಅಥವಾ ಒಬ್ಬ ಪುರುಷ ಕಲಾವಿದ ಈ ಸ್ತ್ರೀ ಪಾತ್ರವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ ಅಂತೇಳಿ ಯಾರು ಕೂಡ ನಂಬಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅಂತಹ ಅದ್ಭುತವಾದಂತಹ ಕಲಾಕಾರರು ಕೂಡ ಅವರಾಗಿದ್ರು. ಅಂತಹ ಪರಮ ಪೂಜ್ಯ ನಿಂಗಯ್ಯ ಮಹಾಸ್ವಾಮಿಯವರ ಹತ್ತೊಂಬತ್ತನೆಯ ಪುಣ್ಯ ಸ್ಮರಣೆಯಲ್ಲಿ ನಾವೆಲ್ಲರೂ ಕೂಡ ಇವತ್ತಿದ್ದೇವೆ. ಇವನಾರವ ಇವನಾರವ ಎಂದೆನಿಸದಿರೆಯ ಅನ್ನುವಂತಹ ವಚನಕ್ಕೆ ಯಾರಾದ್ರೂ ಕೂಡ ಸೂಕ್ತ ವ್ಯಕ್ತಿ ಅಂತಂದ್ರೆ ನಮ್ಮ ಗೋಕಾಕದಲ್ಲಿ ಅದು ನಿಂಗಸ್ವಾಮಿ ಪೂಜಾರಿ ಅವರಂತೇಳಿ ನಾವು ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಅವ್ರು ರಸ್ತೆಯಲ್ಲಿ ನಡೆದು ಹೊಂಟ್ರು ಅಂತಂದ್ರೆ ಯಾವ ಪರಮ ಪೂಜ್ಯರಿಗೂ ಕೂಡ ಕಡಿಮೆ ಇಲ್ಲದ ರೀತಿಯಲ್ಲಿ ಜನ ದಾರಿ ಮಧ್ಯೆ ಅವರಿಗೆ ತಲೆ ಬಾಗಿಸಿ ನಮಿಸೋದನ್ನ ನಾವು ನಮ್ಮ ಕಣ್ಣುಗಳಿಂದ ನೋಡಿದ್ದೇವೆ. ಅಂತಹ ವ್ಯಕ್ತಿತ್ವವನ್ನು ಹೊಂದಿದಂತಹ ಶ್ರೀಯುತ ನಿಂಗಸ್ವಾಮಿ ಪೂಜಾರಿಯವರು ಇವತ್ತು ನಮ್ಮೊಂದು ಇರ್ಲಿಕ್ಕಿಲ್ಲ. ಅವರು ಮಾಡಿದಂತಹ ಸಾಮಾಜಿಕ ಕಾರ್ಯ ನಮ್ಮ ಮುಂದಿದೆ. ಅವರ ಸ್ಮರಣೆಗಾಗಿ ಅಶೋಕಣ್ಣ ಪೂಜಾರಿ ಅವರ ಇಡೀ ಕುಟುಂಬ ಪ್ರತಿ ವರ್ಷವೂ ಕೂಡ ನಿಂಗಯ್ಯ ಪೂಜಾರಿ ಪ್ರತಿಷ್ಠಾನ ಸ್ಥಾಪನೆ ಮಾಡುವುದರ ಮೂಲಕವಾಗಿ ಈ ಪುಣ್ಯಾರಾಧನೆಯ ಜೊತೆ ಜೊತೆಗೇನೆ ಸಾಮಾಜಿಕ, ಧಾರ್ಮಿಕ ಹಾಗೂ ಸಂಗೀತ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ತನ್ನ ಸೇವೆಯನ್ನ ಸಲ್ಲಿಸ್ತಾ ಇದೆ. ಕೊರೋನಾ ಕಾಲಘಟ್ಟದಲ್ಲಿ ಇಡೀ ಜಗತ್ತೇ ಸ್ತಬ್ಧವಾದಾಗ ಈ ಪುಣ್ಯಾರಾಧನೆ ಕಾರ್ಯಕ್ರಮ ಕೇವಲ ಈ ಆವರಣಕ್ಕೆ ಮಾತ್ರ ಮೀಸಲಾಗಿತ್ತು. ಈ ವರ್ಷದಿಂದ ಮತ್ತೆ ಅದು ತನ್ನ ಗತವೈಭವವನ್ನ ಮರಳಿಸಿಕೊಂಡು ಇನ್ನು ಪ್ರತಿ ವರ್ಷವೂ ಕೂಡ ಅವರ ಪುಣ್ಯಸ್ಮರಣೆಯ ಅಂಗವಾಗಿ ಸಾಹಿತ್ಯ, ಸಂಗೀತ ಹಾಗೆ ಸಮಾಜ ಸೇವೆಯನ್ನ ಆ ಇಡೀ ಕುಟುಂಬ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಮುಂದುವರಿಸಿಕೊಂಡು ಹೋಗ್ತದೆ ಅನ್ನುವಂತಹ ಆಶಾಭಾವನೆಯೊಂದಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟೊಂದು ಪೂಜ್ಯರುಗಳ ದರ್ಶನ ಭಾಗ್ಯ.
ಬ್ರಹ್ಮ ಇವ ಬ್ರಹ್ಮವತಿ ಅಂತ ಹೇಳಿ ಬಹಳ ಜನ ಕೋವಿಡ್ ಒಳಗೂ ಸಹಿತ ಲಕ್ಷಾಂತರ ಜನ ದೇಹ ಬಿಟ್ಟಾರ, ಕೋಟಿ ಕೋಟಿ ಜನ ದೇಹವನ್ನ ಬಿಟ್ಟಾರ. ಯಾಕ ನಿಂಗಯ್ಯ ಸ್ವಾಮಿಗಳನ್ನ ನಾವು ನೆನಪು ಮಾಡ್ಕೊಳ್ತೀವಿ ಅಂತಂದ್ರ ಅವರ ಬದುಕಿನ ಪ್ರತಿಯೊಂದು ಕ್ಷಣ ಮನಿಗಾಗಿ ಮನೆತನಕ್ಕಾಗಿ ಆಗ್ಲಿಲ್ಲ, ಈ ಸಮಾಜಕ್ಕಾಗಿ ಬಿದ್ದವರಿಗಾಗಿ ಬದುಕಿದ್ರು ಅಂತ ಅವ್ರನ್ನ ಇವತ್ತು ನೆನಪು ಮಾಡ್ಕೊಳಕತ್ತೀವಿ ನಾವೆಲ್ಲ. ಹನ್ನೆರಡನೇ ಶತಮಾನಗಳು ಒಬ್ಬ ಕೆಳವರ್ಗದ ವ್ಯಕ್ತಿಯನ್ನ ಹೊಡೆದು ರಕ್ತ ಸಿಕ್ತ ಮಾಡಿ ರಸ್ತೆ ಮಧ್ಯದೊಳಗೆ ಹೋಗಿದ್ರು. ಅರೆ ಪ್ರಜ್ಞಾವಸ್ಥೆಯೊಳಗಿದ್ದ ಒಬ್ಬ ವ್ಯಕ್ತಿ ಬಂದ ಮುಟ್ಟಿದ. ಮುಟ್ಟಿದಾಗ ಮುಟ್ಟಿದ ವ್ಯಕ್ತಿ ಯಾರಂತೇಳಿ ಕೆಳಗೆ ಬಿದ್ದಂತ ವ್ಯಕ್ತಿ ಗೊತ್ತಿರ್ಲಿಲ್ಲ. ಅದರ ಬಿದ್ದಂತ ವ್ಯಕ್ತಿಯ ಬಾಯೊಳಗೆ ಬರ್ತಾ ಇತ್ತು ಬಸವ ಬಸವ ಬಸವಣ್ಣ ಅಂತ ಬರ್ತಾ ಇತ್ತು. ಅವಾಗ ಮುಟ್ಟಿದ ವ್ಯಕ್ತಿ ಕೇಳ್ತಾರ, ನಾನಾ ಮುಟ್ಟಿನಿ ನಾನಾ ಬಸವಣ್ಣ ಅಂತ ನಿನಗೆ ಹೆಂಗ್ ಗೊತ್ತಾಯ್ತು ಅಂತಂದಾಗ ಬಿದ್ದಂತ ವ್ಯಕ್ತಿ ಹೇಳ್ತಾನ, ಯಪ್ಪ ಕಲ್ಯಾಣದೊಳಗೆ ಬಿದ್ದಂತವ್ರನ್ನ ಎತ್ತುವಂತ ಬಸವಣ್ಣ ಬಿಟ್ಟು ಮತ್ತಾರು ಬರ್ಲಿಕ್ಕೆ ಸಾಧ್ಯ, ಅದಕ್ಕೆ ಬಸವಣ್ಣ ಅಂದೀನಿ ಅಂತ. ಬಿದ್ದಂತವ್ರನ್ನ ಎತ್ತಿದಂತವ್ರು ಬಸವಣ್ಣ. ನಿಂಗಯ್ಯ ಸ್ವಾಮಿಗಳ ಬಗ್ಗೆ ಯಾರೋ ಪ್ರಾಸ್ತಾವಿಕವಾಗಿ ಮಾತನಾಡುವಾಗ ಹೇಳಿದ್ರು, ದಾರಿಯೊಳಗೆ ಹಾದು ಹೋಗ್ಬೇಕಾದ್ರೆ ಮಠಾಧೀಶರಿಗಿಂತ ಹೆಚ್ಚಿಗೆ ನಮಸ್ಕಾರ ಮಾಡ್ತಾ ಇದ್ರು ಅಂತ ಹೇಳಿದ್ರು. ಯಾರು ತಮಗಾಗಿ, ತಮ್ಮ ಬದುಕಿಗಾಗಿ, ತಮ್ಮ ಮನೆತನಕ್ಕಾಗಿ ಬದುಕ್ಯಾರ ಅವ್ರನ್ನ ಯಾರೂ ನೆನಪು ಮಾಡ್ಕೊಳಂಗಿಲ್ಲ. ಕೋಟಿ ಕೋಟಿ ಜನ ಹೋಗ್ಯಾರ. ಆದ್ರೆ ನಿಂಗಯ್ಯ ಸ್ವಾಮಿಗಳಂತವ್ರನ್ನ ಮಹಾತ್ಮರನ್ನ ಯಾಕೆ ಪುಣ್ಯಸ್ಮರಣೆ ಮಾಡಿ ಇವತ್ತು ನೋಡಿ ಹತ್ತೊಂಬತ್ತನೇ ಪುಣ್ಯಸ್ಮರಣೆಯೊಳಗೆ ಅವರ ದೇಹ ನಮ್ಮ ಜೊತೆಗಿಲ್ಲ, ಆದ್ರೆ ಅವ್ರು ಮಾಡಿದ ಕಾರ್ಯ ಕಲಾವಿದರಾಗಿ ಸ್ತ್ರೀ ಪಾತ್ರವನ್ನು ಹಾಕ್ತಾ ಇದ್ರು, ಎಲ್ಲವನ್ನ ನೆನಪು ಮಾಡಿಕೊಂಡ್ರು. ಹೆಂಗ ಇವತ್ತು ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರನ್ನ ನೆನಪು ಮಾಡ್ಕೊಳ್ತೀವಿ, ಮಹಾತ್ಮರನ್ನ, ಮಹಾರಾಜರನ್ನ, ಜ್ಞಾನಿಗಳನ್ನ, ಸಂತರನ್ನ, ಶರಣರನ್ನ, ಸೂಫಿಗಳನ್ನ ಹೆಂಗ ನೆನಪು ಮಾಡ್ಕೊಳ್ತೀವಲ್ಲ, ನಿಂಗಯ್ಯ ಸ್ವಾಮಿಗಳನ್ನ ಯಾಕೆ ನೆನಪು ಮಾಡ್ಕೊಳ್ತೀವಿ ಅಂತಂದ್ರ ಬಿದ್ದಂತವ್ರನ್ನ ಎತ್ತಿದ್ರು, ಯಾರ ಕಷ್ಟದೊಳಗರ ಕಣ್ಣೀರು ಒರೆಸಿದ್ರು, ಕಣ್ಣೀರು ಬರ್ಸ್ದಂಗ ಯಾರ ಜೀವನ ಮಾಡ್ಯಾರಲ್ಲ, ಅವಾಗ ನಿಂಗಯ್ಯ ಸ್ವಾಮಿಗಳು ಇವತ್ತು ನೆನಪು ಮಾಡ್ಕೊಳ್ಳಿಕ್ ನಾವು ಸಾಧ್ಯ.